Hi friends, welcome back to my channel. ಇವತ್ತು ನಾನು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಇವಾಗ ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿಬಿಟ್ಟು ಇವಾಗ ಕಾಫಿನ ಮಡಗಿದ್ದೀನಿ. ಬೆಳಗ್ಗೆ ಹೊತ್ತು ಇಲ್ಲಿ ನಮ್ಮ ಅತ್ತೆ ನಮ್ಮ ಮಾವನ ಕಾಫಿ ಇರಲೇಬೇಕು, ಹಾಗಾಗಿ ಕಾಫಿ ಮಡಗಿದ್ದೀನಿ. ಇವತ್ತು ಬ್ರೇಕ್ಫಾಸ್ಟ್ ಬಂದುಬಿಟ್ಟು ಅವರೆಕಾಯಿ ನೆನ್ನೆ ತೊಗೊಂಬಂದಿದ್ವಲ್ಲ ತೋಟದಿಂದ ಬರ್ತಾ, ಅದನ್ನೇ ಹಾಕ್ಬಿಟ್ಟು ಸ್ವಲ್ಪ ಅವರೆಕಾಯಿ, ಬೀನ್ಸು, ಕ್ಯಾರೆಟು, ಆಲೂಗೆಡ್ಡೆ ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಪಲಾವ್ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡಿ ಇಟ್ಟಿದ್ದೀನಿ. ಇವಾಗ ಪಲಾವ್ ಮಾಡಬೇಕು. ನಂದೇ ಬ್ರೇಕ್ಫಾಸ್ಟ್ ಆಲ್ಮೋಸ್ಟ್ ನಂದೇ ಇರುತ್ತೆ ಅಡುಗೆ. ಬೆಳಗ್ಗೆ ಅಡುಗೆನೂ ನಂದೇ ಇರುತ್ತೆ, ಮತ್ತು ಬ್ರೇಕ್ಫಾಸ್ಟು ನಂದೇ ಇರುತ್ತೆ. ಬ್ರೇಕ್ಫಾಸ್ಟ್ನ ಮತ್ತೆ ಅಷ್ಟಾಗಿ ಮಾಡಲ್ಲ. ಇಲ್ಲಿ ಹಳ್ಳಿ ಕಡೆ ಗೊತ್ತಲ್ಲ, ಮುದ್ದೆ, ರೊಟ್ಟಿ, ಚಪಾತಿ ಅಷ್ಟೇ ಇರುತ್ತೆ. ಇಲ್ಲಿ ನಾನು ಬಂದಾಗ ಬ್ರೇಕ್ಫಾಸ್ಟು ನಮ್ಗೆ ಬ್ರೇಕ್ಫಾಸ್ಟ್ ತಿಂದು ರೂಢಿ ಆಗಿರುತ್ತಲ್ಲ, ಹಾಗಾಗಿ ನನಗೆ ಮಾಡ್ಕೊಳಕ್ಕೆ ಬಿಡ್ತಾರೆ. ನಿಂಗೇನು ಬೇಕೋ ಅದನ್ನು ಮಾಡಿಕೊಡು, ಮಾಡ್ಕೊ ಅಂತ ಹೇಳ್ಬಿಟ್ಟು ಅದನ್ನು ಅವ್ರು ತಿಂತಾರೆ. ಮಾಡಿಕೊಟ್ರೆ ಏನು ಬೇಡ ಅಂತ ಏನು ಹೇಳಲ್ಲ, ಅವ್ರಿಗೇನು ಸಪ್ರೇಟಾಗೂ ಸಹ ಮಾಡ್ಕೊಳ್ಳಲ್ಲ. ನಾನು ಏನು ಮಾಡ್ತೀನೋ ಅದನ್ನೇ ತಿಂತಾರೆ. ಅಂದರೆ ನಮ್ಮ ಅತ್ತೆಗೆ ಟಿಫನ್ಗೆ ಮತ್ತು ಅಡುಗೆಗೆಲ್ಲ ಮಾಡೋಷ್ಟು ಟೈಮ್ ಇರಲ್ಲ, ಅದಕ್ಕೋಸ್ಕರ ಅವ್ರು ಒಂದೇ ಸಲ ಬೆಳಗ್ಗೆನೇ ಅಡುಗೆ ಮಾಡ್ಕೊಂಬಿಡ್ತಾರೆ. ನನಗೇನಿಲ್ಲ, ಮನೇಲೇ ಇರ್ತೀನಲ್ವ, ಹಾಗಾಗಿ ನಾನು ಬೆಳಗ್ಗೆ ಟಿಫನ್ ಮಾಡ್ಕೊತೀನಿ, ಮಧ್ಯಾಹ್ನಕ್ಕೆ ಸಾಂಬಾರು ಏನಾದರೂ ಮಾಡ್ಕೊತೀನಿ. ಇವಾಗ ಬ್ರೇಕ್ಫಾಸ್ಟ್ನ ಮಾಡ್ತಾಯಿದ್ದೀನಿ. ಬ್ರೇಕ್ಫಾಸ್ಟ್ ಬಂದುಬಿಟ್ಟು ಹೇಳಿದ್ನಲ್ಲ ಪಲಾವು, ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಇಲ್ಲಿ ಅಂದರೆ ಲಿಮಿಟೆಡ್ ಐಟಮ್ಸಲ್ಲಿ ಟೇಸ್ಟಿಯಾಗಿ ಯಾವ ರೀತಿ ಮಾಡ್ಕೋಬೋದು ಅಂತ ತೋರಿಸ್ತೀನಿ ಬನ್ನಿ.
ಬೆಳಗ್ಗೆನೇ ಎದ್ದು ಆಚೆ ಬಂದು ನೋಡ್ತು ಅಂದರೆ ಈ ಥರ ವಿತ್ತು ವ್ಯೂವು, ಫುಲ್ ಮಂಜು ಕವ್ದಿತ್ತು. ಮನೆ ಹತ್ರನೇ ಇಷ್ಟು ಚೆನ್ನಾಗಿ ಕವ್ದಿತ್ತು. ಇವಾಗ ಒಳಗೆ ಬಂದ್ಬಿಟ್ಟು ಇವಾಗ ಕಾಫಿನ ಮಡಗಿದ್ದೀನಿ ನಮ್ಮ ಅತ್ತೆ ನಮ್ಮ ಮಾವಂಗೆ. ಇಲ್ಲಿ ತಿಂಡಿಗೆ ಅಂದ್ಬಿಟ್ಟು ರೆಡಿ ಮಾಡಿ ಇಟ್ಟಿದ್ದೀನಿ. ಬೀನ್ಸು, ಕ್ಯಾರೆಟು, ಆಲೂಗೆಡ್ಡೆ ಮತ್ತು ಅವರೆಕಾಯಿನೆಲ್ಲ ಬಿಡಿಸ್ಕೊಂಡು ರೆಡಿ ಮಾಡಿ ಇಟ್ಟಿದ್ದೀನಿ. ಇವಾಗ ಮಸಾಲಾನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ತಿದ್ದೀನಿ ನೋಡಿ. ಒಂದು ಸ್ವಲ್ಪ ಕಾಯಿ, 1 ಇಂಚಷ್ಟು ಶುಂಠಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು 8ರಿಂದ 9 ಹಸಿಮೆಣ್ಸಿನ್ಕಾಯಿ, 2 ಈರುಳ್ಳಿ, 2 ಟೊಮೊಟೊ, ಒಂದು ಸ್ವಲ್ಪ ಪುದೀನ, ಒಂದು ಸ್ವಲ್ಪ ಕೊತ್ತಂಬರಿ ಇಷ್ಟನ್ನು ಹಾಕ್ಕೊಂಡು ರುಬ್ಕೊಂಬರ್ಬೇಕು. ಇಲ್ಲಿ ಮೇಯ್ನ್ ಹೈಲೈಟ್ ಕೊಡೋದ್ರೆ ಪುದೀನ ಕೊತ್ತಂಬರಿ ಎಲ್ಲ ಅಲ್ಲೇ ಬೆಳೆದಿರ್ತಾರಲ್ಲ, ಹಾಗಾಗಿ ಇವಾಗ ಮಸಾಲಾನ ರುಬ್ಕೊಂಬಂದಿದ್ದೀನಿ. ಇವಾಗ ಪಲಾವ್ಗೆ ಒಗ್ಗರಣೆನ ಕೊಡ್ತಿದ್ದೀನಿ. ಇವಾಗ ಫಸ್ಟು ನಾನು ಒಂದು ಸ್ವಲ್ಪ ಎಣ್ಣೆ, ಒಂದು ಸ್ವಲ್ಪ ತುಪ್ಪನ ಹಾಕ್ಕೊತಿದ್ದೀನಿ. ಈ ರೀತಿ ಎಣ್ಣೆ ತುಪ್ಪ ಬಳಸಿ ಮಾಡೋದ್ರಿಂದ ಚೆನ್ನಾಗಿರುತ್ತೆ ಟೇಸ್ಟ್. ಇವಾಗ ಪಲಾವ್ ಎಲೆ, ಚಕ್ಕೆ, ಲವಂಗ, ಕಾಳು ಮರಾಠಿ ಮೊಗ್ಗು ಎಲ್ಲ ಹಾಕ್ಕೊಂಡು ಅದು
ಅದು ಫ್ರೇಗ್ರೆನ್ಸ್ ಎಲ್ಲ ಬಿಟ್ಕೋಬೇಕು. ಆ ರೀತಿ ಫ್ರೇಗ್ರೆನ್ಸ್ ಬಿಟ್ಕೊಂಡಿದ್ದಾದಮೇಲೆ ಇವಾಗ ಒಂದು ಈರುಳ್ಳಿ ಮತ್ತು ಒಂದು ಸ್ವಲ್ಪ ಕರಿಬೇವನ್ನ ಒಗ್ಗರಣೆಗೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗಬೇಕು, ಆ ರೀತಿ ಫ್ರೈ ಮಾಡ್ಕೋಬೇಕು. ಇವಾಗ ಒಂದು ಟೊಮೊಟೊನ ಹಾಕ್ಕೊತಿದ್ದೀನಿ. ಒಂದು ಟೊಮೊಟೊನ ಹಾಕ್ಕೊಂಡು ಅದು ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಇದು ಟೊಮೊಟೊ ಫ್ರೈ ಆದಮೇಲೆ ರುಬ್ಬಿಟ್ಕೊಂಡಿರ್ತೀವಲ್ಲ ಮಸಾಲಾನ ಹಾಕ್ಕೊತಿದ್ದೀನಿ. ಇದಕ್ಕೆ ಇದೇ ಹೈಲೈಟು. ಇವಾಗ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಪುದೀನನೂ ಸಹ ಹಾಕ್ಕೊತಿದ್ದೀನಿ. ಪುದೀನ ಈ ರೀತಿ ಒಗ್ಗರಣೆಗೆ ಹಾಕೊಳ್ಳೋದ್ರಿಂದ ಟೇಸ್ಟ್ ಡಿಫರ್ ಆಗುತ್ತೆ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇವಾಗ ರುಬ್ಬಿಟ್ಕೊಂಡಿರೋಂಥ ಮಸಾಲಾನ ಹಾಕ್ಕೊಂಡು ಮಸಾಲದೆಲ್ಲ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ.
ಇವಾಗಲೇ ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊತು ಅಂದರೆ ಟೇಸ್ಟು ಚೆನ್ನಾಗಿರುತ್ತೆ. ಇಲ್ಲಾಂದರೆ ಮಸಾಲೆ ನೀಟಾಗಿ ಫ್ರೈ ಆಗಿಲ್ಲ ಅಂದರೆ ಹಸಿ ಸ್ಮೆಲ್ ಬರುತ್ತೆ. ಇವಾಗ ಅದೊಂದು ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಒಂದು ಸ್ಪೂನ್ ಆಗೋಷ್ಟು ಧನಿಯಾ ಪೌಡರ್ ಮತ್ತು ಒಂದು ಅರ್ಧ ಸ್ಪೂನ್ ಆಗೋಷ್ಟು ಗರಂ ಮಸಾಲ, ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಅರಶಿನ ಇಷ್ಟನ್ನು ಹಾಕ್ಕೊಂಡು ಇದ್ರದ್ದು ರಾ ಸ್ಮೆಲ್ಲೆಲ್ಲ ಹೋಗಬೇಕಲ್ಲ, ಅದನ್ನು ಸಹ ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಚೆನ್ನಾಗಿ ಫ್ರೈ ಮಾಡಿದಷ್ಟು ಮಸಾಲಾನ ಟೇಸ್ಟು ಚೆನ್ನಾಗಿರುತ್ತೆ. ಇವಾಗ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದು ಮಸಾಲದು ರಾ ಸ್ಮೆಲ್ಲೆಲ್ಲ ಹೋಗಿದೆ ಅನ್ನಿಸ್ದಾಗ ನಾನಿಲ್ಲಿ ಒಂದು ಸ್ವಲ್ಪ ಮೊಸರನ್ನ ಹಾಕ್ಕೊತಿದ್ದೀನಿ. ಒಂದು ಅರ್ಧ ಕಪ್ ಆಗೋಷ್ಟು ಮೊಸರನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಮೊಸರು ಹಾಕಿದಾಗ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆವಾಗ ಮೊಸರು ಮೊಸರು ಥರ ಸಿಗಲ್ಲ, ನೀಟಾಗಿ ಬ್ಲೆಂಡ್ ಆಗುತ್ತೆ. ಇವಾಗ ಪೂರ್ತಿ ರಾ ಸ್ಮೆಲ್ಲೆಲ್ಲ ಹೋಗಿ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊತಿದ್ದೆ ಅಂದಾಗ ಇವಾಗ ತರಕಾರಿಗಳನ್ನ ಹಾಕ್ಕೊತಿದ್ದೀನಿ. ಯಾಕಂದರೆ ತರಕಾರಿ ಚೆನ್ನಾಗಿ ಕುಕ್ ಆಗಿಬಿಡುತ್ತೆ, ಮಸಾಲದೆಲ್ಲ ರಾ ಸ್ಮೆಲ್ ಹೋಗೋಷ್ಟರಲ್ಲೇ ತರಕಾರಿ ಬೆಂದ್ಬಿಡುತ್ತೆ. ಆವಾಗ ಪಲಾವ್ಗೆ ಮೆತ್ತ ಮೆತ್ತ ಅನಿಸುತ್ತೆ, ನನಗೆ ಅದು ಇಷ್ಟ ಆಗಲ್ಲ. ಅದಕ್ಕೆ ನಾನು ಈ ರೀತಿ ಮಾಡ್ಕೊತಿದ್ದೀನಿ, ಡಿಫ್ರೆಂಟಾಗಿರಲಿ ಅಂದ್ಬಿಟ್ಟು. ಇವಾಗ ತರಕಾರಿನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಒಂದು ನಿಮಿಷ ಮಸಾಲೆ ಜೊತೆ ಹುರಿದ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊತಿದ್ದೀನಿ. ತರಕಾರಿಗೆಲ್ಲ ಉಪ್ಪು ಹಿಡಿಬೇಕಲ್ಲ, ಹಾಗಾಗಿ ಉಪ್ಪನ್ನ ಹಾಕ್ಕೊಂಡು ಒಂದು ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇವಾಗ ತೊಳೆದು ನೆನೆಸಿಟ್ಕೊಂಡಿರೋಂಥ ಅಕ್ಕಿನ ಹಾಕ್ಕೊತಿದ್ದೀನಿ. ಅಕ್ಕಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಮಸಾಲೆಗೂ ಮತ್ತು ಅಕ್ಕಿನೂ ಚೆನ್ನಾಗಿ ಹೊಂದ್ಕೋಬೇಕಲ್ಲ, ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಇವಾಗ ಒಂದು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ನಿಮಿಷ ಹುರ್ಕೊಂಡು ಇವಾಗ ಒಂದು ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರಂಗೆ ಹಾಕ್ಕೊತಿದ್ದೀನಿ. ಮಿಕ್ಸಿ ಜಾರಲ್ಲೇ ಸ್ವಲ್ಪ ಮಸಾಲ ಉಳಿದಿತ್ತು, ಅದಕ್ಕೇ ನೀರು ಹಾಕ್ಕೊಂಡು ನೀರು ಮಿಕ್ಸ್ ಮಾಡ್ಕೊತಿದ್ದೀನಿ. ಚೆನ್ನಾಗಿ ನೀರು ಹಾಕ್ಬಿಟ್ಟು ಒಂದು ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಚೆನ್ನಾಗಿ ಕುದೀತಿರ್ಬೇಕಂದ್ರೆ ಟೇಸ್ಟ್ ನೋಡಿಕೊಂಡು ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತ ನೋಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಷಲ್ ಬರ್ಸಿದ್ರೆ ಸೂಪರ್ ಟೇಸ್ಟಿಯಾಗಿರುವಂಥ ಅವರೆಕಾಳು ಪಲಾವ್ ರೆಡಿಯಾಗುತ್ತೆ. ಈ ಸೈಡು ನನ್ನ ಮಗನಿಗೆ ಉದ್ನಿಟ್ಟು ಮಾಡಿಕೊಡ್ತೀನಿ ಅಂತ ಹೇಳಿದ್ರು ಮತ್ತು ಅದಕ್ಕೆ ಬೆಲ್ಲನೂ ಸಹ ಕರಗಕ್ಕಿಟ್ಟಿದ್ದೀನಿ, ಬಟ್ ಅವ್ನು ತಿನ್ನಲೇ ಇಲ್ಲ. ಇವಾಗ ಒಂದು ವಿಷಲ್ ಆಗಿತ್ತು, ಪ್ರೆಷರೆಲ್ಲ ಹೋಗಿತ್ತು. ಮಿಕ್ಸ್ ಮಾಡಿದ್ಮೇಲೆ ಈ ರೀತಿ ಇತ್ತು. ಪಲಾವ್ ಅಂತೂ ಸಖತ್ತಾಗಿ ಬಂದಿತ್ತು. ಒಂದು ಸಲ ಈ ರೆಸಿಪಿನ ಶೇರ್ ಮಾಡಿ. ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿಬಿಟ್ಟು ಇವಾಗ ಚುಂಚನಗಿರಿಗೆ ಹೋಗೋಣ ಅಂದ್ಬಿಟ್ಟು ರೆಡಿಯಾಗಿದ್ದೀವಿ. ಯಾಕಂದರೆ ಇವತ್ತು ತೇರಿತ್ತು, ಇವತ್ತಿನ ಬೆಳಗಿನ ಜಾವದಲ್ಲಿ ತೇರಿತ್ತು. ನಾನು, ನಮ್ಮ ಅತ್ತೆ, ನನ್ನ ಮಗ 3 ಜನನೂ ಸಹ ಹೊರಟಿದ್ದೀವಿ. ಊರಲ್ಲೇ ಇದ್ನಲ್ಲ, ಹೇಗಿದ್ರು ಅಪ್ಪ ಅಂತ ಜಾತ್ರೆ ಅಂತ ನಡೀತಿದೆ ಅಂತ ಗೊತ್ತಾದ್ಮೇಲೆ ಹೋಗ್ದಲೇ ಇದ್ದರೆ ಹೇಗೆ ಇರುತ್ತೆ ಹೇಳಿ, ಅದಕ್ಕೆ ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು ಸ್ವಲ್ಪ ರಿಫ್ರೆಶಿಂಗ್ ಅನಿಸುತ್ತೆ ಅಂದ್ಬಿಟ್ಟು ಹೋಗ್ಬಿಟ್ಟು ಬರೋಣ ಅಂತ ಹೊರಟಿದ್ದೀವಿ. ಇವಾಗ ಅಲ್ಲಿ ಬಂದು ದೇವಸ್ಥಾನದ ಹತ್ರ ಬಂದ್ವಿ. ಇವಾಗ ನಡ್ಕೊಂಡು ಹೋಗಬೇಕು, ನಡ್ಕೊಂಡು ಹೋಗ್ತಾ ಇದ್ದೀವಿ. ಬಿಸಿಲು ಅಂದರೆ ಬಿಸಿಲು, ವಿಪರೀತ ಬಿಸಿಲು. ನನ್ನ ಮಗ ಎತ್ಕೊಳ್ಳಿ ಅಂತ ಹೇಳ್ದ, ಹಾಗಾಗಿ ಎತ್ಕೊಂಡಿದ್ದೀವಿ. ಎತ್ಕೊಂಡು ಇವಾಗ ದೇವಸ್ಥಾನನ ರೀಚ್ ಆದ್ವಿ. ಬಿಸಿಲು ಅಂತೂ ಭಯಂಕರವಾಗಿತ್ತು. ಇವತ್ತೊಂದು ನಾವು ಅಂದ್ಕೊಂಡ್ವಿ ತುಂಬ ಜನ ಇರ್ತಾರೆ ಅಂತ. ಲಕ್ಕಿಲಿ ಜನ ಏನು ಅಷ್ಟಾಗಿರಲಿಲ್ಲ. ಇಲ್ಲಿ ಒಳಗೆಲ್ಲ ಪೆಂಡಲ್ನ ಹಾಕಿದ್ರು, ಪೆಂಡಲ್ ಹಾಕ್ಬಿಟ್ಟು ನೆರಳು ಬರೋ ಥರ ಮಾಡಿದರು. ಇವಾಗ ದೇವಸ್ಥಾನದೊಳಗೆ ಹೋಗ್ತಿದ್ವಿ, ಜನ ಏನು ಅಷ್ಟಾಗಿರಲಿಲ್ಲ. ಇನ್ನು ಕಾರ್ತಿಕ ಸೋಮವಾರದಲ್ಲಿ ಎಲ್ಲ ಜಾಸ್ತಿ ಜನ ಇರ್ತಾರೆ, ಇದಕ್ಕೂ ಡಬಲ್ ಇರ್ತಾರೆ. ಬಟ್ ಇವಾಗೇನು ಅಷ್ಟು ರಶ್ ಅಂತ ಅನಿಸ್ಲಿಲ್ಲ. ಜನ ಇದ್ದರು ಅಂದರೆ ಸೈಡಲ್ಲೆಲ್ಲ ಅಲ್ಲೇ ಸ್ಟೇ ಆಗಿದ್ರು ಅವರು. ಸೈಡಲ್ಲೆಲ್ಲ ಜಾಗ ಮಾಡಿಕೊಂಡು ಅಲ್ಲೇ ಹಾಸ್ಕೊಂಡು ಅಲ್ಲೇ ಸ್ಟೇ ಆಗಿದ್ದರು. ದೇವ್ರ ದರ್ಶನ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗೇ ಆಯಿತು. ನಿಧಾನವಾಗಿ ಶಾಂತ ರೀತಿಯಲ್ಲಿ ಆಯಿತು. ಗಡಿಬಿಡಿ ಗಡಿಬಿಡಿ ಅಂತ ಅನ್ನಿಸ್ಲಿಲ್ಲ. ದೇವ್ರ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ ದೇವರಿಗೆ ಕೈ ಮುಕ್ಕೊಂಡು ದೇವಸ್ಥಾನನೆಲ್ಲ ಒಂದು ಸುತ್ತು ಬಂದುಬಿಟ್ಟು ಇವಾಗ ಆಚೆ ಬಂದ್ವಿ. ದೇವ್ರ ಅಲಂಕಾರವಂತೂ ತುಂಬ ಚೆನ್ನಾಗಿ ಮಾಡಿದ್ರು. ಈ ಟೈಮಲ್ಲಿ ದೇವ್ರನ್ನ ನೋಡೋಕ್ಕೆ ಒಂಥರ ಖುಷಿ ಅಂತಲೇ ಹೇಳ್ಬೋದು, ಕಣ್ಣಿಗೆ ಹಬ್ಬ ಅಂತಲೇ ಹೇಳ್ಬೋದು. ಇವಾಗ ದೇವಸ್ಥಾನದೊಳಗೆಲ್ಲ ಹೋಗಿ ಬಂದು ಇವಾಗ ಆಚೆ ಕಡೆ ಒಂದು ಫೋಟೋ ತೊಗೊಳ್ಳೋಣ, ಸೆಲ್ಫಿ ತೊಗೊಳ್ಳೋಣ ಅಂದ್ಬಿಟ್ಟು ಇವಾಗ ಸೆಲ್ಫಿನ ತೊಗೊತಿದ್ದೀವಿ. ಸೆಲ್ಫಿ ಎಲ್ಲ ತೊಗೊಂಡು ಅಲ್ಲೇ ಸ್ವಲ್ಪ ಹೊತ್ತು ಕೂತಿದ್ವಿ. ಯಾಕಂದರೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹಾಗೆ ಬರಬಾರ್ದಲ್ಲ, ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ಅಲ್ಲೇ ಕುಂತಿದ್ವಿ. ಅಲ್ಲೇ ಕೂತ್ಬಿಟ್ಟು ಮೇಲ್ಗಡೆ ಗಣೇಶ ಮತ್ತು ಇನ್ನೊಂದು ದೇವಸ್ಥಾನ ಇದೆ, ಅಲ್ಲಿಗೂ ಸಹ ಹೋಗ್ಬಿಟ್ಟು ಬಂದ್ವಿ. ದೇವ್ರ ಅಲಂಕಾರವಂತೂ ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ದೇವ್ರ ನೋಡೋಕ್ಕೆ ಎರಡು ಕಣ್ಣು ಸಾಲದು ಅಂತಲೇ ಹೇಳ್ಬೋದು. ನೋಡಿ, ಇವಾಗ ಮೇಲ್ಗಡೆ ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಮೇಲ್ಗಡೆಯಿಂದನೂ ಹಾಗೆ ಒಂದು ವೀಡಿಯೋ ಕ್ಲಿಪ್ಪಿಂಗ್ಸ್ನ ತೊಗೊಂಡೆ, ಚೆನ್ನಾಗಿತ್ತು ಮಾತ್ರ. ಹಾಗೆ ಅಂದರೆ ಹಾಗೆ ಬಿಸಿಲೂ ಸಹ ಇತ್ತು, ಜಾಸ್ತಿ ಹೊತ್ತೆಲ್ಲ ನಿಂತ್ಕೊಂಡು ವೀಡಿಯೋ ಮಾಡ್ಕೊಳಕ್ಕೆಲ್ಲ ಆಗಲಿಲ್ಲ. ದೇವ್ರ ಅಲಂಕಾರವಂತೂ ತುಂಬಾ ಚೆನ್ನಾಗಿತ್ತು. ಹಾಗೆ ಈ ಗೋಪುರಕ್ಕೆ ಸಹ ಡೆಕೋರೇಷನ್ನ ಸಹ ಮಾಡಿದರು. ಹಾಗೆ ತುಂಬಾ ಸ್ಟಾಲ್ಸು ಸಹ ಇಟ್ಟಿದ್ರು. ಯೂಶ್ವಲಿ ಇಷ್ಟು ಸ್ಟಾಲ್ಸ್ ಎಲ್ಲ ಇಟ್ಟಿರಲ್ಲ. ಇವಾಗ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಪ್ರಸಾದನೂ ಸಹ ಕೊಡ್ತಾಯಿದ್ರು. ಅದಕ್ಕೆ ಪ್ರಸಾದ ತಿನ್ಕೊಂಡು ಹೋಗೋಣ ಅಂದ್ಬಿಟ್ಟು ಇವಾಗ ಪ್ರಸಾದ ಕೊಡ್ತಾರಲ್ಲ, ಆ ರೂಮ್ ಕಡೆಗೆ ಹೋಗ್ತಾಯಿದ್ದೀವಿ. ಪ್ರಸಾದಕ್ಕೆ ಬಂದ್ಬಿಟ್ಟು ಪಲಾವು, ಕೇಸರಿ ಭಾತು, ಮೊಸರನ್ನು ಸಹ ಮಾಡಿದರು. ತುಂಬ ಜನ ಇದ್ದರು. ಹಂಗಿದ್ರೂ ಎಲ್ಲರಿಗೂ ಪ್ರಸಾದ, ತುಂಬ ಜನ ಪ್ರಸಾದನ ಎಷ್ಟು ಬೇಕೋ ಅಷ್ಟು ಹಾಕಿಸ್ಕೊಳ್ದಲೆ ತುಂಬ ವೇಸ್ಟ್ ಮಾಡಿಬಿಟ್ಟಿದ್ರು. ನಾವು ಎಷ್ಟು ಬೇಕೋ ಅಷ್ಟು ಹಾಕಿಸ್ಕೊಂಡು ನೀಟಾಗಿ ತಿಂದ್ಬಿಟ್ಟು ಬಂದ್ವಿ. ಪ್ರಸಾದವಂತೂ ತುಂಬಾ ಚೆನ್ನಾಗಿತ್ತು. ಪ್ರಸಾದ ಎಲ್ಲ ಮುಗಿಸ್ಕೊಂಡು ಇವಾಗ ಆಚೆ ಬಂದ್ವಿ. ಆಚೆನೂ ಸಹ ಹೇಳ್ತಿದ್ನಲ್ಲ, ನಾವು ಹೋದಾಗ ಕರೆಕ್ಟಾಗಿ 1:30, 1:20 ಟೈಮ್ ನೋಡಿ ಅಲ್ಲೇ ಗೊತ್ತಾಗ್ತಿದೆ ಅನ್ಕೊತೀನಿ. ಇವಾಗ ಆಚೆಗೆ ಬರ್ತಿದ್ವಿ. ನನ್ನ ಮಗ ಅಂತೂ ಸ್ಲಿಪ್ಪರ್ ಬೇರೆ ಆಚೆ ಬಿಟ್ಟಿದ್ವಲ್ಲ, ಅದಕ್ಕೆ ನನ್ನ ಮಗ ಅಮ್ಮ ನಡಿಯೋಕ್ಕಾಗ್ತಿಲ್ಲ, ಎತ್ಕೊಳ್ಳಿ ಎತ್ಕೊಳ್ಳಿ, ಕಾಲು ಸುಡ್ತಿದೆ ಅಂತ ಹೇಳ್ದ. ಸರಿ ಆಯಿತು ಅಂದ್ಬಿಟ್ಟು ಅವನು ಸಹ ಎತ್ಕೊಂಡಿದ್ದಾಯಿತು. ಅಷ್ಟು ಬಿಸಿಲಿತ್ತು, ನನಗೇನೆ ನಡಿಯೋಕ್ಕಾಗ್ತಿರಲಿಲ್ಲ, ಅಷ್ಟು ಬಿಸಿಲಿತ್ತು. ಆಮೇಲೆ ಅಲ್ಲೇ ಐಸ್ ಕ್ರೀಮ್ನ ಸಹ ಮಾರ್ತಿದ್ರು, ಅದನ್ನು ತೊಗೊಂಡು ಅಲ್ಲೇ ಕುತ್ಕೊಂಡು ತಿಂತಾಯಿದ್ವಿ ಕ್ಯಾಂಡಿನ. ಬಿಸಿಲು ಅಷ್ಟಿದ್ದಿದ್ದಕ್ಕೆ ಒಂದು ಐಸ್ ಕ್ರೀಮ್ನ ತೊಗೊಂಡು ಅಲ್ಲೇ ತಿನ್ಕೊಂಡು ಕೂತ್ಕೊಂಡ್ವಿ. ಚೇರ್ಸ್ ಎಲ್ಲ ಹಾಕಿದ್ರಲ್ವ, ಅದಕ್ಕೋಸ್ಕರ ನನ್ನ ಮಗ ಐಸ್ ಕ್ರೀಮ್ ಚೆನ್ನಾಗಿದೆ ಅಂದ್ಬಿಟ್ಟು ಸೂಪರ್ ಅಂತ ಹೇಳ್ತಿದ್ದಾನೆ. ಅಲ್ಲೇ ಸ್ಟಾಲ್ಸು ಸಹ ಹಾಕಿದ್ರು. ನಾವೇನು ಸ್ಟಾಲ್ಸಲ್ಲಿ ಏನೂ ತೊಗೊಳಕ್ಕೆ ಹೋಗಲಿಲ್ಲ, ಹಾಗೇ ಬಂದ್ವಿ. ನಾವು ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಡೈರೆಕ್ಟ್ ದೇವಸ್ಥಾನಕ್ಕೆ ಬಂದುಬಿಟ್ಟಿದ್ವಿ, ಸ್ಟೆಪ್ಸ್ ಹತ್ಕೊಂಡೇನು ಬಂದಿರಲಿಲ್ಲ. ಅದಕ್ಕೆ ಇವಾಗ ತೇರು ನೋಡೋಕ್ಕೆ ಅಂತಲೇ ಹೇಳ್ಬಿಟ್ಟು ಸ್ಟೆಪ್ಸ್ ಇಳ್ಕೊಂಡು ಬರ್ತಿದ್ದೀವಿ.
ಬಂದ್ವಿ. ತೇರಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಅಲ್ಲಿ ಬಾಳೆಹಣ್ಣ ಮಾರ್ತಿದ್ರು. ಬಾಳೆಹಣ್ಣ ತೊಗೊಂಡು ತೇರಿಗೆ ಎಸೆಬೇಕಿತ್ತು. ಅದನ್ನು ಸಹ ತೊಗೊಂಡು ನಮ್ಮ ಬೇಡಿಕೆನ ಇಟ್ಕೊಂಡು ತೇರಿಗೆ ಎಸೆದ್ಬಿಟ್ಟು ನಮಸ್ಕಾರ ಮಾಡಿಕೊಂಡು ಬಂದ್ವಿ. ತೇರಂತೂ ತುಂಬಾ ಚೆನ್ನಾಗಿತ್ತು. ಹಾಗೆ ಪಕ್ಕದಲ್ಲಂತೂ ಇಲ್ಲಿ ಯಾವಾಗಲೂ ಯೂಶ್ವಲಿ ಸ್ಟಾಲ್ಸ್ ಇರುತ್ತೆ ರೋಡಿಂದ ಆ ಕಡೆ, ಬಟ್ ಇವತ್ತು ಮಧ್ಯದಲ್ಲೆಲ್ಲ ಸ್ಟಾಲ್ಸ್ ಇತ್ತು. ಜಾತ್ರೆಗೆ ಬಂದಮೇಲೆ ಕಡಲೆಪುರಿ ತೊಗೊಂಡು ಹೋಗ್ಬೇಕಲ್ವ, ಅದಕ್ಕೋಸ್ಕರ ಇವಾಗ ಕಡಲೆಪುರಿ, ನಮ್ಮನೇಲಂತೂ ಕಡಲೆಪುರಿ ಎಲ್ಲರಿಗೂ ಇಷ್ಟ ಆಗುತ್ತೆ ಈವ್ನಿಂಗ್ ಟೈಮ್ ಸ್ನ್ಯಾಕ್ಸ್ಗೆ ಅಂತ ಹೇಳ್ಬಿಟ್ಟು ಕಡಲೆಪುರಿನ ತೊಗೊಂಡು, ಇನ್ನು ನನ್ನ ಮಗನಿಗೆ ಕಬ್ಬಿನ ಹಾಲು ಕಾಣಿಸ್ತು. ಕಬ್ಬಿನ ಹಾಲು ಎಲ್ಲೇ ಹೋದರೂ ಕಬ್ಬಿನ ಹಾಲು ಕೇಳೇ ಕೇಳ್ತಾನೆ. ಕಬ್ಬಿನ ಹಾಲು ಕುಡಿಸ್ಕೊಂಡು, ಅವನಿಗೆ ಕಬ್ಬಿನ ಹಾಲು ಅಂದರೆ ತುಂಬಾ ಇಷ್ಟ. ಕಬ್ಬಿನ ಹಾಲೆಲ್ಲ ಕುಡಿಸ್ಕೊಂಡು ಇವಾಗ ನಾವು ಕೆಲವೊಂದು ಐಟಮ್ಸ್ನ ತೊಗೊಂಡು ಇವಾಗ ಮನೆ ಕಡೆಗೆ ಹೊರಟ್ವಿ. ಐಡಲ್ಸ್ ಎಲ್ಲ ಇಟ್ಟಿದ್ರು, ತುಂಬಾ ಚೆನ್ನಾಗಿತ್ತು. ನಾವು ಯಾವುದು ಪರ್ಚೇಸ್ ಮಾಡೋಕ್ಕೆ ಹೋಗಲಿಲ್ಲ, ಸುಮ್ಮನೆ ನೋಡಿಕೊಂಡು ಹಾಗೇ ಇವಾಗ ಬಸ್ ಸ್ಟಾಪ್ ಕಡೆಗೆ ಹೊರಟಿದ್ದೀವಿ. ಬಸ್ ಸ್ಟಾಪ್ಗೆ ಹೋಗ್ಬೇಕಂದ್ರೂ ಬಸ್ ಸ್ಟಾಪ್ವರೆಗೂ ಸಹ ಈ ಸ್ಟಾಲ್ಸ್ ಎಲ್ಲ ಇಟ್ಟಿದ್ರು. ಯೂಶ್ವಲಿ ಇಷ್ಟು ಸ್ಟಾಲ್ಸ್ ಇರಲ್ಲ, ನಾವು ಯೂಶ್ವಲಿ ರೆಗ್ಯುಲರಾಗಿ ಹೋಗ್ತಿರ್ತೀವಲ್ಲ, ಆವಾಗ ಇಷ್ಟೆಲ್ಲ ಸ್ಟಾಲ್ಸ್ ಇರಲ್ಲ. ಮಾಮೂಲಿ ಕೆಲವೊಂದು ಸ್ಟಾಲ್ಸ್ ಇರುತ್ತೆ, ಲಿಮಿಟೆಡ್ ಸ್ಟಾಲ್ಸು ಅಷ್ಟೇ. ಇವಾಗ ಬಸ್ ಸ್ಟಾಪಿಗೆ ಹೋಗ್ತಾ ಇದ್ದೀವಿ.
ಫೈನಲಿ ಮನೆಗೆ ರೀಚ್ ಆದ್ವಿ. ಇವಾಗ ಟೈಮ್ ಬಂತು ಎಕ್ಸಾಕ್ಟಾಗಿ 3 ಗಂಟೆ. ಅದು ದೇವಸ್ಥಾನಕ್ಕೆ ಹೋಗಿದ್ವಲ್ಲ ಚುಂಚನಗಿರಿಗೆ ಹೋಗಿ ಈಗಿನ ಜಸ್ಟ್ ಮನೆಗೆ ಬಂದ್ವಿ. ಆ್ಯಕ್ಚುಲಿ ನೈಟ್ ಹೋಗೋಣ ಅಂದ್ಕೊಂಡಿದ್ದೆ, ಆದರೆ ನನ್ನ ಮಗ ಚಿಕ್ಕವನಾಗಿರೋದ್ರಿಂದ ನೈಟಲ್ಲೇ ಎದ್ದಿರೋದು ಸ್ವಲ್ಪ ಕಷ್ಟ ಆಗುತ್ತೆ ಅಂದ್ಬಿಟ್ಟು ನೈಟ್ ಹೋಗಲಿಲ್ಲ. ಇವಾಗ ಅದಕ್ಕೆ ಬೆಳಗ್ಗೆ ಹೋಗಿ ನೋಡ್ಕೊಂಬರೋಣ ಅಂದ್ಬಿಟ್ಟು ನಾನು ಯಾವತ್ತೂ ಹೋಗಿರಲಿಲ್ಲ. ಅಂದರೆ ದೇವಸ್ಥಾನಕ್ಕೆ 3 ಮಂತ್ಸ್ಗೆ ಒಂದ್ಸಲಿ ಹೋಗ್ಬೇಕು ಅನ್ಸ್ದಾಗೆಲ್ಲ ಹೋಗ್ತಿರ್ತೀವಿ. ಬಟ್ ಈ ತೇರೊಪ್ಪತ್ತು ಚುಂಚನಗಿರಿ ತೇರಿದ್ದಾಗ ಯಾವತ್ತೂ ಹೋಗಿರಲಿಲ್ಲ. ಇದೇ ಫಸ್ಟ್ ಟೈಮು. ಒಂಥರ ಹೊಸ ಎಕ್ಸ್ಪೀರಿಯೆನ್ಸು, ಚೆನ್ನಾಗಿತ್ತು ಮಾತ್ರ. ಕಣ್ಣಿಗೆ ಒಂಥರ ಹಬ್ಬ ಅಂತಲೇ ಹೇಳ್ಬೋದು. ನಾನು ನಮ್ಮ ಅತ್ತೆ ಇಬ್ಬರು ಸೇರಿಕೊಂಡು ಹೋಗಿ ಬಂದ್ವಿ. ಹೇಗಿದ್ರು ರಜಾ ಅಂತ ಬಂದಿದ್ವಲ್ಲ, ಸುಮ್ಮನೆ ಊರಲ್ಲೇ ಇದ್ದೀವಲ್ಲ, ಇಲ್ಲಿಂದ ನಮಗೆ ಜಾಸ್ತಿ ದೂರ ಏನಿಲ್ಲ, ಹಾಫ್ ಆನ್ ಅವರ್ ಜರ್ನಿ. ಬೆಳ್ಳೂರು ಕ್ರಾಸ್ಗೆ ಹೋಯ್ತು ಅಂದರೆ ಬೆಳ್ಳೂರು ಕ್ರಾಸಿಂದ ಡೈರೆಕ್ಟ್ ಬಸ್ ಇದೆ ಚುಂಚನಗಿರಿಗೆ. ಅಲ್ಲೋಗಿ ಪೂಜೆ ಮಾಡಿಸ್ಕೊಂಡು, ನಾನು ಅಂದ್ಕೊಂಡಿದ್ವಿ ರಶ್ ಇರುತ್ತೆ, ಪೂರ್ತಿ ರಶ್ ಇರುತ್ತೆ ಅಂತ ಹೇಳಿದ್ರು. ನೋಡಿದ್ರೆ ಖಾಲಿ ಇತ್ತು. ಅಂದರೆ ಜನ ಎಲ್ಲ ನೈಟೆಲ್ಲ ಅಲ್ಲೇ ಸ್ಟೇ ಆಗಿರ್ತಾರಲ್ಲ, ಹಾಗಾಗಿ ಇವಾಗೇನು ಜನ ಇರಲಿಲ್ಲ. ಆರಾಮ್ಸೆ ಆಗಿ ನೆಮ್ಮದಿಯಾಗಿ ದರ್ಶನನೂ ಮಾಡಿಕೊಂಡು ಬಂದ್ವಿ. ಹಾಗೆ ಅಲ್ಲೇ ಪ್ರಸಾದನೂ ಸಹ ತಿನ್ಕೊಂಬಂದ್ವಿ. ಇವತ್ತು ಸಂಜೆ 200 ದೇವ್ರೇನೋ ಏನು ಹೇಳ್ತಾರೆ, 200 ದೇವ್ರನ್ನ ಮೆರವಣಿಗೆ ಮಾಡ್ತಾರಂತೆ. ಅಷ್ಟೋವರೆಗೂ ಇರೋಕ್ಕಾಗಲ್ಲ, ಯಾಕಂದರೆ ಜನ ಜಾಸ್ತಿ. 200 ದೇವ್ರಂದರೆ ಸುಮ್ಮನೆ ಮಾತೇ ಅಲ್ಲ ಅದು, ತುಂಬ ಜನನೇ ಸೇರಿರ್ತಾರೆ. ಹಾಗಾಗಿ ಸುಮ್ಮನೆ ರಿಸ್ಕ್ ತೊಗೊಳೋದು ಬೇಡ. ಆಮೇಲೆ ಜನ ಜಾಸ್ತಿ ಇದ್ದಷ್ಟು ಗೊತ್ತಿರುತ್ತಲ್ಲ ಮಕ್ಳಿಗೆ ಇರ್ಸು ಮುರ್ಸು ಆಗೋದು, ಅದಕ್ಕೋಸ್ಕರ ರಿಸ್ಕ್ ತೊಗೊಳೋದು ಬೇಡ. ದೇವ್ರಿಗೆ ಪೂಜೆ ಮಾಡಿಸ್ಬೇಕಿತ್ತಲ್ಲ, ಹಾಗಾಗಿ ಪೂಜೆ ಮಾಡಿಸ್ಕೊಂಡು ಮನೆಗೆ ಬಂದ್ವಿ. ಇವತ್ತಿನ ದಿನ ಹೀಗೋಯ್ತು ನೋಡೋಣ. ಈಗಿನ ಬಂದಿದ್ದೀವಿ, ಸ್ವಲ್ಪ ರೆಸ್ಟ್ ಮಾಡಬೇಕು. ಬಿಸಿಲು ಅಂತೂ ಯಪ್ಪ, ಕಾಲೆಲ್ಲ ಅಲ್ಲಿ ಬೆಟ್ಟದ ಮೇಲೆ ನಡ್ಕೊಂಡು ಹೋಗ್ತಿತ್ತು ಅಂದರೆ ಫುಲ್ಲು
ಕಾಲು ತುಂಬ ಬೊಬ್ಬೆ ಬಂದಂಗೆ ಅನಿಸ್ತಿತ್ತು, ಸಿಕ್ಕಾಬಟ್ಟೆ ಬಿಸಿಲು ಪಪ್ಪ. ಇವಾಗ ಮನೆಗೆ ರೀಚ್ ಆದ್ವಿ. ಊಟನೂ ಸಹ ಅಲ್ಲೇ ಮಾಡ್ಕೊಂಬಂದಿದ್ವಲ್ಲ, ಇಲ್ಲೇನು ಊಟ ಮಾಡೋಷ್ಟು ಏನಿಲ್ಲ. ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಬನ್ನಿ.
ಮತ್ತು ನಾನು ಸಂಜೆಯಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸಂಜೆಗೆ ಅಡುಗೆಗೆ ಬಂದುಬಿಟ್ಟು ಅವರೆಕಾಯಿ ಇತ್ತು, ಅದನ್ನೇ ಬಿಡಿಸ್ಕೊಂಡು ಇವಾಗ ಹಸಿ ಖಾರ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀವಿ. ಅವರೆಕಾಳು ಮತ್ತು ಹಸಿಮೆಣ್ಸಿನ್ಕಾಯಿ, ಟೊಮೆಟೊನ ಇಷ್ಟನ್ನು ಬೇಯಕ್ಕೆ ಉಪ್ಪು ಹಾಕ್ಬಿಟ್ಟು ಬೇಯಕ್ಕೆ ಇಟ್ಟಿದ್ದೀನಿ. ಈ ಸೈಡು ನಿನ್ನೆ ತೇರೊಪ್ಪತ್ತಿಗೆ ಅಂದ್ಬಿಟ್ಟು ಹಣ್ಸಿನ್ಕಾಯಿ ಮತ್ತು ಅವರೆಕಾಳನ್ನ ಹಾಕಿ ಸಾಂಬಾರು ಇತ್ತಲ್ಲ, ಅದೇ ಸ್ವಲ್ಪ ಇತ್ತು. ಅದಕ್ಕೋಸ್ಕರ ಇವಾಗ ಎತ್ಖಾರ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಈ ಸೈಡು ನಮ್ಮ ಅತ್ತೆ ಒಲೆಯಲ್ಲೇ ಮುದ್ದೆ ಮಾಡ್ತೀನಿ, ಈ ಸೈಡ್ ಕಾಳು ಬೇಯಿಸ್ಕೊಡ್ತೀನಿ ಕೊಡು ಅಂತ ಹೇಳಿದ್ರು. ಸರಿ ಆಯಿತು ಅಂತ ಅವ್ರಿಗೆ ಕೊಟ್ಬಿಟ್ಟು ಈ ಕಡೆ ನಾನು ಹಸಿ ಖಾರಕ್ಕೆ ಎಲ್ಲ ರುಬ್ಕೊಂಡು ರೆಡಿ ಮಾಡಿದ್ದೆ. ಹಸಿ ಖಾರ ಅಂತೂ ತುಂಬಾ ಚೆನ್ನಾಗಾಗಿತ್ತು ಹಸಿ ಕಾಳಾಗಿರೋದ್ರಿಂದ. ಈ ಸೈಡು ರೈಸು ಸಹ ಆಗಿತ್ತು. ಹಾಗೆ ಒಂದೆರಡು ಮೊಟ್ಟೆ ಇತ್ತು, ಅಂದ್ಬಿಟ್ಟು ನನ್ನ ಮಗಂಗೆ ಮಾಡಿಕೊಡು ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ನಾಟಿ ಮೊಟ್ಟೆ ಇದು, ನಾಟಿ ಮೊಟ್ಟೆಯಲ್ಲಿ ಎಗ್ ಸ್ಕ್ರಾಂಬಲ್ಡ್ ಎಗ್ ಮಾಡಿಕೊಡ್ತಾಯಿದ್ದೀನಿ.
ಮತ್ತು ನಾನು ವೀಡಿಯೋನ ನೆಕ್ಸ್ಟ್ ಡೇ ಮಾರ್ನಿಂಗಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೈಟ್ ಸರಿಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಬೆಳಗ್ಗೆನೇ ಎದ್ಬಿಟ್ಟು ನಮ್ಮ ಅತ್ತೆಗೆ ಮತ್ತು ನಮ್ಮ ಮಾವಂಗೆ ಕಾಫಿ ಎಲ್ಲ ಮಾಡಿಕೊಟ್ಟು ಇವಾಗ ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡ್ತಿದ್ದೀನಿ. ಬ್ರೇಕ್ಫಾಸ್ಟ್ ಬಂದ್ಬಿಟ್ಟು ಸಿಂಪಲಾಗಿ ಚಿತ್ರಾನ್ನ ಮಾಡೋಣ ಅಂತ ಆಲ್ರೆಡಿ ರೈಸ್ಗೂ ಸಹ ಇಟ್ಟಿದ್ದೀನಿ. ಇವಾಗ ಚಿತ್ರಾನ್ನಕ್ಕೆಲ್ಲ ರೆಡಿ ಮಾಡಬೇಕು. ಅದೇನು ವಿತಿನ್ 10 ಮಿನಿಟ್ಸಲ್ಲಿ ಆಗಿಬಿಡುತ್ತೆ. ಒಂದು ಸೈಡ್ ರೈಸ್ಗೆ ಇಟ್ಟಿದ್ದೀನಿ, ಆಗ ಆ ಕಡೆ ಚಿತ್ರಾನ್ನಕ್ಕೂ ಸಹ ಒಗ್ಗರಣೆ ಮಾಡ್ಕೊಂಬಿಡ್ತೀನಿ. ಇನ್ನು ಮಧ್ಯಾಹ್ನಕ್ಕೆ ಅಡುಗೆ ನೋಡಬೇಕು ಏನು ಮಾಡೋದು ಅಂತ. ಇನ್ನೂ ಡಿಸೈಡ್ ಆಗಿಲ್ಲ, ನೋಡಬೇಕು ಏನು ಮಾಡೋದು ಅಂತ. ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಬನ್ನಿ.
ಇಲ್ಲಿ ಬೆಳಗ್ಗಿನ ಬ್ರೇಕ್ಫಾಸ್ಟ್ಗೆ ಬಂದ್ಬಿಟ್ಟು ನಾನಿಲ್ಲಿ ಚಿತ್ರಾನ್ನ ಮಾಡ್ತಿದ್ದೀನಿ. ಸಿಂಪಲಾಗಿ ಚಿತ್ರಾನ್ನ ಮಾಡಿಬಿಟ್ಟು ಇವಾಗ ನಮ್ಮ ಮಾವ ಅಷ್ಟೊತ್ತಿಗೆ ಕೋಳಿ ಕುಯ್ದು ಕೊಡ್ತೀನಿ, ಸಾಂಬಾರಿಗೂ ರೆಡಿ ಮಾಡ್ಕೊ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಸಾಂಬಾರಿಗೂ ಸಹ ರೆಡಿ ಮಾಡ್ಕೊತಿದ್ದೀನಿ. ಯಾಕಂದರೆ ಕರೆಂಟ್ ಹೋದರೆ ಕಷ್ಟ, ಮಸಾಲ ಎಲ್ಲ ಆಡ್ಸೋಕ್ಕೆ ಕಷ್ಟ ಆಗಬಾರ್ದಲ್ವ, ಅದಕ್ಕೋಸ್ಕರ ಫಸ್ಟೇ ಮಸಾಲ ಇಟ್ಕೊಂತು ಅಂದರೆ ಈಸಿಯಾಗಿ ಮಾಡ್ಕೊಬೋದು ಅಂದ್ಬಿಟ್ಟು ಫಸ್ಟು ನಾನಿಲ್ಲಿ ಮಸಾಲಾನ ರುಬ್ಕೊತಿದ್ದೀನಿ. ಮಸಾಲೆ ಯಾವ್ದ್ಯಾವ್ದು ಬೇಕೋ, ಗ್ರೀನ್ ಮಸಾಲ ಒಂದು ಮತ್ತು ಒಂದು ರೆಡ್ ಮಸಾಲಾನ ರುಬ್ಕೊತೀನಿ ನಾನು. ಅದಕ್ಕೋಸ್ಕರ ಫಸ್ಟು ಮಸಾಲಾನೆಲ್ಲ ರುಬ್ಬಿಟ್ಕೊಂಡು ಇವಾಗ ಒಗ್ಗರಣೆನ ಮಾಡ್ತಾಯಿದ್ದೀನಿ. ನಾಟಿ ಕೋಳಿ ಸಾಂಬಾರು ಅಂತೂ ಸಖತ್ತಾಗಿತ್ತು. ನಾಟಿ ಕೋಳಿ ಸಾಂಬಾರು ಮಾಡಬೇಕಾದ್ರೆ ಒಂದು ಸ್ವಲ್ಪ ಬೆಣ್ಣೆ ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ.
ಮನೇಲಿ ಚಿಕ್ಕಿನೂ ಸಹ ಮಾಡ್ಕೊಂಬಂದಿದ್ದೆ, ಯಾಕಂದರೆ ಇಲ್ಲಿ ಅಂಗಡಿಗಳಿಲ್ಲ. ಏನೇ ಬೇಕು ಅಂದರೆ 1 ಕಿಲೋಮೀಟರ್ ಆಗುತ್ತೆ, ಅಲ್ಲಿಗೆ ಹೋಗಬೇಕು ಗಾಡೀಲಿ. ಅದಕ್ಕೋಸ್ಕರ ಮನೆಯಿಂದನೇ ಸ್ವಲ್ಪ ಬಿಸ್ಕೆಟ್ಸು, ಚಿಕ್ಕಿ ಎಲ್ಲ ಮಾಡ್ಕೊಂಬಂದೆ. ಅಂದರೆ ವಿತೌಟ್ ಶುಗರ್, ವಿತೌಟ್ ಮೈದಾ ಮಾಡಿರೋಂಥದ್ದು. ಮೊಟ್ಟೆನೂ ಸಹ ಬಳಸಿಲ್ಲ, ಮೈದಾನೂ ಸಹ ಬಳಸಿಲ್ಲ, ಸಕ್ಕರೆನೂ ಸಹ ಬಳಸಿಲ್ಲ. ಹೆಲ್ತಿಯಾಗಿ ಮಾಡಿರೋದು. ಇದ್ರ ರೆಸಿಪಿನೂ ಸಹ ಶೇರ್ ಮಾಡ್ತೀನಿ, ಸಕ್ಕತ್ತಾಗಿದೆ. ಇದಂತೂ ಹೆಲ್ತಿ ಬಾರ್ ಅಂತಲೇ ಹೇಳ್ಬೋದು. ಕಡಲೆಬೀಜ ಮತ್ತು ಬಿಳಿ ಎಳ್ಳು ಬರುತ್ತಲ್ಲ, ಅದ್ರಲ್ಲಿ ಮಾಡಿರೋದು, ಸಕ್ಕತ್ತಾಗಿದೆ ಟೇಸ್ಟು.
ನನ್ನ ಮಗನಿಗೆ ಅವ್ನಿಗೇನಾದರೂ ತಿನ್ನಬೇಕು ಅನಿಸ್ದಾಗ ಇದು ಕೊಡ್ತು ಅಂದರೆ ಮುಗೀತು. 2 ಟೈಪ್ಸ್ ಬಿಸ್ಕೆಟ್ ಮಾಡಿದ್ದೀನಿ ಮತ್ತು ಒಂದು ಚಿಕ್ಕಿ ಮಾಡ್ಕೊಂಬಂದಿದ್ದೆ. ಅವನೇನಾದ್ರು ಕೇಳಿದಾಗ ಯಾವುದಾದ್ರು ಒಂದು ಕೊಟ್ಟರೆ ಆಯಿತು. ಇನ್ನು ಫ್ರೂಟ್ಸ್ ತಂದಿಟ್ಟಿರ್ತಾರೆ ನಮ್ಮವ್ವ, ಒಂದು ಫ್ರೂಟ್ಸ್ ತಿನ್ಕೊತಾನೆ.
ಇನ್ನು ಸಾಂಬಾರು ಸಹ ರೆಡಿ ಆಯಿತು. ಸಾಂಬಾರು ಇನ್ನೊಂದು 10 ನಿಮಿಷ ಕುದ್ದಿದ್ರೆ ಚೆನ್ನಾಗಿ ಸಾಂಬಾರು ರೆಡಿ.
ಈಗ ಸಾಂಬಾರೆಲ್ಲ ಆಯಿತು. ನನ್ನ ಮಗನಿಗೂ ಸಹ ಸ್ನಾನ ಮಾಡಿಸ್ಬಿಟ್ಟು ಆಟ ಆಡೋಕ್ಕೆ ಬಿಟ್ಟಿದ್ದೀನಿ. ಅವನಿಗೆ ಇಲ್ಲಿ ಫುಲ್ ಬೇಜಾರಾಗ್ತಿದೆ, ಯಾಕೆಂದರೆ ಮನೆಯೊಳಗೆ ಇರ್ತಾನಲ್ಲ, ಹಾಗಾಗಿ. ಇನ್ನು ಸಂಜೆಗೆ ತೋಟಕ್ಕೆ ಎಲ್ಲ ತೋಟಕ್ಕೆ ಕರ್ಕೊಂಡು ಹೋಗ್ಬೇಕಂತೆ. ಸಂಜೆ ಒಂದು ವಾಕ್ ಆದಂಗೆ ಆಗುತ್ತೆ, ತೋಟದ ಹತ್ರ ಹೋಗ್ಬರ್ಬೇಕು. ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವಾಗಲೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ವೀಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.